ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನ್ಯೂ ಇಯರ್ ಸ್ಪೆಷಲ್ ಆಗಿ ನಾವು ಒಂದಿನ ಆಚೆ ಹೋಗೋಣ, ಒಂದು ರೆಸಾರ್ಟ್ಗೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ನ್ಯೂ ಇಯರ್ ಪ್ರಯುಕ್ತ ನ್ಯೂ ಇಯರ್ ಆಗಿ ಒಂದು 2-3 ದಿನ ಆದಮೇಲೆ ಹೋಗ್ತಾಯಿದ್ದೀವಿ. ನಾವು ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಒಂದು ಫ್ಯಾಮಿಲಿ, ಇಬ್ಬರು ಫ್ಯಾಮಿಲಿ ಕೂಡ ಹೋಗ್ತಾಯಿದ್ದೀವಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಸೊ ಇದೇ ನೋಡಿ ರೆಸಾರ್ಟ್, Chitravana Resort. ಅದೇ HD ಕೋಟೆ ರೋಡಲ್ಲಿ ಇದೆಯಲ್ಲ, ಅಲ್ಲಿಗೆ ಹೋಗಿದ್ವಿ. ಇದು ಎಂಟ್ರೆನ್ಸ್ ಹೋಗಿದ್ವಿ. ಹೋಗ್ತಿದ್ದಂಗೆ welcome drinks ಕೊಟ್ಟರು. ಚೆಕ್ ಇನ್ ಎಲ್ಲ ಆದಮೇಲೆ welcome drinks ಕೊಡ್ತಾರೆ. ನಾನು ಪಾಪು ಕುಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಅವನು ಕುಡಿತಾ ಇಲ್ಲ. ಹಾಗೆ ಎಲ್ಲ ಬ್ಯಾಗೆಲ್ಲ ರೂಮಲ್ಲೇ ಇಟ್ಬಿಟ್ಟು ಆಟ ಆಡೋಕ್ಕೆ ಶುರು ಮಾಡಿದ್ವಿ. ಆ ಮಕ್ಕಳೆಲ್ಲ ಫಸ್ಟು ಈ ಥರ ಆರೋದೆಲ್ಲ ಆಡೋಣ ಅಮ್ಮ ಅಂತೆಲ್ಲ ಆಟ ಆಡಿದ್ರು. ತುಂಬ ಹೊತ್ತು ಆಟ ಆಡಿದ್ರು. ಅದಾದಮೇಲೆ ಅಡ್ವೆಂಚರ್ ಗೇಮ್ಸ್ಗೆ ಹೋಗೋಣ ಅಂದರೆ ಸೈಕ್ಲಿಂಗ್ ಮತ್ತು ಜಿಪ್ ಲೈನ್ಗೆ ಹೋಗೋಣ ಅಂತ ಹೋದ್ವಿ. ಸ್ವಿಮ್ಮಿಂಗ್ ಪೂಲ್ ಹತ್ರ ಬರುತ್ತೆ ಅದು. ನೀರಿಗೆಲ್ಲಿ ಇಳಿದ್ಬಿಡ್ತಾನೆ ಅಂತ ನಮ್ಮ ಮನೆಯವ್ರು ಹೋಗಿಟ್ಕೊತಾ ಇದ್ದಾರೆ. ಅವನು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾನೆ ನೀರಿಗೆ ಇಳಿಯೋಕ್ಕೆ. ಸೊ ಎಲ್ಲರಿಗೂ ಸೇಫ್ಟಿ ಬೆಲ್ಟ್ ಹಾಕ್ತಾಯಿದ್ದಾರೆ. ನನ್ನ ಮಗನಿಗೆ ಅಲೋ ಇರಲಿಲ್ಲ, ನಮ್ಮ ಫ್ರೆಂಡ್ ಮಗಂಗೆ ಅಲೋ ಇತ್ತು. ಬಟ್ ಅವನೇನೂ ಆಡಲಿಲ್ಲ, ಭಯ ಪಟ್ಕೊಂಡ. ಎಲ್ಲರೂ ಸೇಫ್ಟಿ ಬೆಲ್ಟ್ ಹಾಕ್ಕೊಂಡು ರೆಡಿ ಆದ್ವಿ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು ಲೈಫಲ್ಲಿ ಒಂದು ಸತಿ. ಸೊ ಎಲ್ಲ ರೆಡಿ ಆದಮೇಲೆ ಫಸ್ಟು ಸೈಕ್ಲಿಂಗ್ ಹೋದ್ವಿ ನಾವು. ನಮ್ಮ ಪಾಪು ಅಂತೂ ತುಂಬ ಹಠ ಮಾಡ್ತಾಯಿದ್ದ, ನನಗೂ ಹಾಕ್ಕೊಡಿ ಅಮ್ಮ, ನಾನು ಹೋಗಬೇಕು ಹೋಗಬೇಕು ಅಂತ. ಬಟ್ ಅಲ್ಲಿ ಕರ್ಕೊ ಹೋಗೋ ಇರಲಿಲ್ಲ, ಏಜ್ ಲಿಮಿಟ್ಸ್ ಇತ್ತು. ನೋಡಿ ಹೋಗ್ತಾಯಿದ್ದೀನಿ ನಾನೇ. ಸೈಕ್ಲಿಂಗ್ ಹೋದೆ ಫಸ್ಟು. ತುಂಬ ಭಯ ಇತ್ತು. ಮಧ್ಯದಲ್ಲಿ ಕಟಕ್ ಅಂತ ಒಂಥರ ಸೌಂಡ್ ಬರುತ್ತೆ. ಬರೀ ದಾರದ ಮೇಲೆ ಹೋಗೋದಲ್ವ, ಅದು ವಾಲ್ಕೊಂಡಂಗಾದಾಗ ಎಲ್ಲೋ ನಾವು ಬಿದ್ದೋಗ್ತಾ ಇದ್ದೀವ ಅನ್ನೋ ಫೀಲ್ ಆಗ್ತಾ ಇರುತ್ತೆ. ಭಯ ಆಗ್ತು. ಬಟ್ ಅವ್ರು ಹಿಂದೆಯಿಂದ ಜೋರಾಗಿ ಪೆಟಲ್ ಮಾಡಿ ಮೇಡಮ್, ಪೆಟಲ್ ಮಾಡಿ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ವಾಪಸ್ ಅವರೇ ದಾರದಿಂದ ಎಳ್ಕೊಂಡ್ಬಿಡ್ತಾರೆ, ವಾಪಸ್ ಬರೋದೇನಿರಲ್ಲ. ಎರಡೆರಡು ಸತಿ ಕಳಿಸಿದ್ರು. ರಶ್ ಇರಲಿಲ್ಲ, ಅದಕ್ಕೋಸ್ಕರ ಎರಡೆರಡು ಸತಿ ಕಳಿಸಿದ್ರು. ಯಾಕಂದರೆ ನ್ಯೂ ಇಯರ್ ಆದಮೇಲೆ ಹೋಗಿದ್ದೀವಿ ಅಲ್ವಾ, ಅಷ್ಟು ಜನ ಇರಲಿಲ್ಲ ರೆಸಾರ್ಟಲ್ಲಿ. ನೋಡಿ ವಾಪಸ್ ಬರುವಾಗ ನಾನು ಕಾಲೇ ಎತ್ಕೊಂಡ್ಬಿಡ್ತೀನಿ, ನಂಗೆ ಭಯ ಯಾಕಂದರೆ ಅವ್ರು ಎಳ್ಕೊತಾ ಇರ್ತಾರೆ, ವಾಪಸ್ ಪೆಟಲ್ ಮಾಡೋದಕ್ಕೆ ಆಗಲ್ಲ, ಅದಕ್ಕೆ ಕಾಲೇ ಬಿಟ್ಬಿಡ್ತಾಯಿದ್ದೆ. ಅದಾದಮೇಲೆ ಜಿಪ್ ಲೈನು ಹಾಗೆ ಒಟ್ಟಿಗೆ ಬಿಟ್ಟರು, ಸೇಫ್ಟಿ ಬೆಲ್ಟ್ ಹಾಕಿದ್ರಲ್ಲ, ಚೆನ್ನಾಗಿ ಅನ್ನಿಸ್ತು. ಇದು ಭಯ ಆಗಲಿಲ್ಲ, ಖುಷಿ ಆಯಿತು ತುಂಬ. ಬಟ್ ಇದನ್ನು ಒಂದೇ ಒಂದು ಸತಿ ಆಡಿಸಿದ್ದು, ಅಲ್ಲೇ ಬೆಲ್ಟ್ ರಿಮೂವ್ ಮಾಡ್ಕೊಂಬಿಡ್ತಾರೆ.
ಅದಾದಮೇಲೆ ಇದು ಆ್ಯಕ್ಟಿವಿಟಿ, ರೋಪ್ ಆ್ಯಕ್ಟಿವಿಟಿಗೆಲ್ಲ ಹೋದ್ವಿ. ಇದು ತುಂಬ ಮೇಲಿಲ್ಲ, ಕೆಳಗಡೆನೇ ಇದೆ. ಮಕ್ಕಳು ಕೂಡ ಆಡ್ಬೋದು, ದೊಡ್ಡೋರು ಕೂಡ ಆಡ್ಬೋದು. ಆ ಥರ ಬಿದ್ದರೂ ಏನೂ ಇಂಜೂರ್ ಆಗಲ್ಲ ಆ ಥರ. ಮೇಲಿದ್ದಿದ್ರೆ ಸೇಮ್ ಮ್ಯಾಸ್ ಏನು ಸೇಫ್ಟಿ ಬೆಲ್ಟ್ಸ್ ಎಲ್ಲ ಹಾಕಿಬಿಡ್ತಾರೆ. ಇದು ಕೆಳಗೆ ಇರುತ್ತೆ ನೋಡಿ. ನಾನು ಹತ್ತಿ ಒಂದು 4 ಹೆಜ್ಜೆ ಹಾಕಿಲ್ಲ, ಹಿಂದ್ಗಡೆಯಿಂದ ಬೇಕು ಬೇಕು ಅಂತ ಅಲ್ಲಾಡಿಸ್ತಾ ಶೇಕ್ ಮಾಡಿಸ್ತಾಯಿದ್ರು ತುಂಬ ರೋಪ್ನ. ಅದು ಹೆಜ್ಜೆ ಹಾಕೋಕ್ಕೆ ಆಗ್ತಾಯಿರಲಿಲ್ಲ, ನಗು ಬರ್ತಾಯಿತ್ತು. ನಗು ಬಂದರೆ ಎಲ್ಲಿ ಹೆಜ್ಜೆ ಹಾಕೋಕ್ಕಾಗಲ್ವಲ್ಲ. ಚೆನ್ನಾಗಿ ಅನ್ನಿಸ್ತು. ಎಲ್ಲ ಆಟನೂ ಆಡಿದೆ ನಾನಂತೂ ಖುಷಿಯಾಗಿ. ನನಗೆ ಇಂಥದ್ರಲ್ಲಿ ಇಂಟ್ರೆಸ್ಟು. ನೋಡಿ ಎಷ್ಟು ಅಲ್ಲಾಡಿಸ್ತಾ ಇದ್ದಾರೆ, ಅದು ನಗುಗೆ ಮುಂದಕ್ಕೆ ಬರೋಕ್ಕಾಗ್ತಿರ್ಲಿಲ್ಲ ನನಗೆ. ಚೆನ್ನಾಗಿತ್ತು ಇದು. ಮತ್ತು ಎಷ್ಟೊಂದು ಥರದ್ದಿತ್ತು ಇದು. ಹಾಗೆ ಇದೆಲ್ಲ ಆಡಿಕೊಂಡು ಪಕ್ಕದಲ್ಲೇ ಪಾರ್ಕ್ ಇತ್ತು, ಮಕ್ಕಳಿಗೆ ಜಾರಬಂಡೆ ಎಲ್ಲ. ಅಲ್ಲಿಗೆ ಹೋದ್ವಿ. ಆಲ್ರೆಡಿ ನನ್ನ ಮಗ ಹೊರ್ಟೋಗ್ಬಿಟ್ಟಿದ್ದ, ಇದರಲ್ಲೆಲ್ಲ ಆಟ ಆಡೋಕ್ಕಾಗ್ದೇ ಆಟ ಆಡ್ತಾಯಿದ್ದ ಅವನೊಬ್ಬನೇ. ಈ ಥರ ಏನು ಟಯರ್ ಕಟ್ಬಿಟ್ಟು ತೂಗಾಲೆ ಇತ್ತು. ಇದನ್ನ ಇಲ್ಲೇ ಆಡೋಕ್ಕೆ ಸಾಧ್ಯ, ನಾವೆಲ್ಲ ಏನಾದರೂ ಆಚೆ ಆಡಿದ್ರೆ ಇಷ್ಟು ದೊಡ್ಡವರಾಗಿ ಏನು ಹಿಂಗೆ ಆಟ ಆಡ್ತಾರೆ ಅಂತ ಅನ್ಕೋತಾರೆ.
ಇಶಾನ್, ಸ್ಲೋಲಿ.
ಈ ಕಡೆ ಬಂದು ನೋಡಿದ್ರೆ ನನ್ನ ಮಗ ಒಬ್ಬನೇ ಆಟ ಆಡ್ತಾ ಇದ್ದಾನೆ. ನಂಗೆ ಭಯನೇ ಆಗೋಯಿತು.
ಒಬ್ಬನೇ ಆಟ ಆಡ್ತಾ ಇದೀಯ ಮಗ್ನೆ? Very good. ಅಲ್ಲೆಲ್ಲಿದೆ ಜಾಗ? ನೋ ನೋ ನೋ, ಜಾಗ ಇಲ್ಲ. ಅಲ್ಲೆಲ್ಲಿ ಇಳಿತ್ಯಾ? ಇಲ್ಲೆಲ್ಲಿ ಇಳಿತ್ಯಾ? ಜಾಗ ಎಲ್ಲಿದೆ? ಅಲ್ಲಿಂದ ಬಾ, ಮತ್ತೆ ವಾಪಸ್ ಬಾ. ಹಾಂ, ಸ್ಲೋಲಿ. ಮುಂದೆ ನೋಡ್ಬೇಕು, ಅಮ್ಮನ್ ನೋಡಬಾರ್ದು. Very good. Come slowly. ಮುಂದೆ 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 ಮುಂದೆ, ಯಾರನ್ನೂ ನೋಡಬಾರ್ದು, ಮುಂದೆ ನೋಡಬೇಕು.
ಸೊ ಇವನಿಗೆ ಇದನ್ನೆಲ್ಲ ಆಟ ಆಡಿಸ್ಕೊಂಡು ನೆಕ್ಸ್ಟು ಅವರು ಔಟ್ಡೋರ್ ಗೇಮ್ಸ್ ಆಡ್ತೀರಾ ಅಂತೇಳಿ ಕ್ರಿಕೆಟ್ ಬ್ಯಾಟು, ಬ್ಯಾಸ್ಕೆಟ್ ಬಾಲ್ ಎಲ್ಲ ತಂದು ಕೊಟ್ಟರು. ಸೊ ನಾವು ತುಂಬ ದಿನ ಆಗಿತ್ತು ಈ ಥರ ಎಲ್ಲ ಆಡಿ. ನಾನು ನಮ್ಮ ಮನೆಯವರೆಲ್ಲ ಆಟ ಆಡ್ತಾಯಿದ್ವಿ. ಖುಷಿ ಆಯಿತು ಒಂಥರ. ಆಮೇಲಿಂದ ಅವನು ನಮ್ಮ ಮನೆಯವರಿಬ್ಬರು ಎಲ್ಲ ಕ್ರಿಕೆಟ್ ಆಡಿದ್ರು ಸುಮಾರು ಹೊತ್ತು. ಅದೇನು ನಮ್ಮ ಅವ್ರು ನಾಲ್ಕು ಜನ ಕ್ರಿಕೆಟ್ ಆಡ್ತಾಯಿದ್ರು, ನಾವಿಬ್ಬರು ಸುಮ್ಮನೆ ಹಾಗೆ ಜೋಗಾಲಿ ಆಡ್ತಾ ಕೂತ್ಕೊಂಡ್ವಿ. ಇದು ದೊಡ್ಡೋರಿಗೆ ಅಂತ ಇರೋ ಜೋಗಾಲಿ. ಚೆನ್ನಾಗಿ ಅನ್ನಿಸ್ತಿತ್ತು, ಬಿಸಿಲಿತ್ತು. ಹಾಗೆ ಇದು ಪಕ್ಷಿ ಕೊಡ್ತಾರೆ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ. ನೋಡಿ ಹಿಂಗೆ ಇಟ್ಕೊಂಡ್ವಿ, ಖುಷಿ ಆಯಿತು. ನಾನಿದೆಲ್ಲ ಫಸ್ಟ್ ಟೈಮೇ ಫೀಲ್ ಮಾಡಿದ್ದು, ನನ್ನ ಮಗನಿಗೂ ಫಸ್ಟ್ ಟೈಮು. ಖುಷಿ ಅನಿಸ್ತು. ಕುಕ್ಕುತ್ತೆ ಅದು, ಮೇಲ್ಗಡೆ ಹೋಗಿ ಹೋಗಿ ಹೆಗ್ಲ ಮೇಲೆ ಕುತ್ಕೋತಾ ಇತ್ತು ಅದು. ಚೆನ್ನಾಗಿ ಅನ್ನಿಸ್ತು. ನೋಡಿ ಕುಕ್ಕುತ್ತೆ ನನ್ನ ಕೈಗೆ. ಹಾಗೆ ನಮ್ಮ ಮನೆಯವರು ಎಲ್ಲ ಎತ್ಕೊಂಡ್ವಿ. ವೈಟ್ ಕಲರಾಗಿ ಚೆನ್ನಾಗಿತ್ತು ಅದು ನಿಜವಾಗ್ಲೂ ಹತ್ರದಿಂದ ನೋಡುವಾಗ. ನೋಡಿ ಹೆಗ್ಲ ಮೇಲೆ ಹೋಗೋಕ್ಕೆ ಇಷ್ಟಪಡುತ್ತೆ ಅದು. ಹಾಗೆ ಕ್ಯಾಟ್, ಡಾಗ್ ಎಲ್ಲ ಇದೆ ಇಲ್ಲಿ, ಎಲ್ಲನೂ ಇಟ್ಕೊಳ್ಬೋದು. ಬಟ್ ಅದು ಆ ಕಡೆ ಇತ್ತು, ನಾವೇನು ಹೋಗಲಿಲ್ಲ ಆ ಕಡೆ. ನೆಕ್ಸ್ಟು ಎಲ್ಲ ಮುಗಿಸ್ಕೊಂಡು ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ಇದು ಏನು ಫೈರ್ ಕ್ಯಾಂಪ್ ಹಾಕೋ ಜಾಗ ಅಂತೆ ರೆಸಾರ್ಟಲ್ಲಿ. ಹಾಗೆ ಒಂದು ಚಿಕ್ಕದಾಗೆಲ್ಲ ವೀಡಿಯೋ ಮಾಡ್ಕೊಂಡ್ವಿ ನಾವು. ಹಾಂ, ನನಗೆ ಫೈನಲಿ ಸ್ವಿಮ್ಮಿಂಗ್ ಪೂಲಿಗೆ ಬಂದ್ವಿ. ತುಂಬ ಚಳಿ ಇತ್ತು ನಾವು ಹೋದಾಗ. ಸುತ್ತ ಮರ ಅಲ್ವಾ, ಬಿಸಿಲು ಬೀಳಲ್ಲ, ಸೊ ಚಳಿ ಜಾಸ್ತಿ ಇತ್ತು. ನಾನು ಇಳೀಲಿಲ್ಲ ಜಾಸ್ತಿ ಹೊತ್ತು. ಹಾಗೆ ಒಂದು ಸತಿ ಸ್ವಿಮ್ ಮಾಡಿಬಿಟ್ಟು ಮೇಲೆ ಬಂದ್ಬಿಟ್ಟೆ. ನನ್ನ ಸಜೆಷನ್ ಏನು ಅಂದರೆ, ನಿಮ್ಮ ಮಕ್ಕಳಿಗೆಲ್ಲ ಸ್ವಿಮ್ಮಿಂಗ್ ಕಲಿಸ್ಲೇಬೇಕು. ಯಾಕಂದರೆ ಯಾವುದೇ ಕಾರಣಕ್ಕೂ ಸ್ವಿಮ್ಮಿಂಗ್ ಕಲಿಸಿದ್ರೆ ತುಂಬ ಒಳ್ಳೆಯದು. ನಾನು ಹಾಗೆ ಸಮ್ಮರ್ ಕ್ಯಾಂಪ್ ಸ್ಕೂಲಲ್ಲಿದ್ದಾಗ ಸಮ್ಮರ್ ಕ್ಯಾಂಪಿಗೆ ಅಂತ ಒಂದು 20 ಡೇಸ್ ಜಾಯ್ನ್ ಆಗಿ ಕಲ್ತಿದ್ದು ನಾನು. ಅಷ್ಟಾದರೂ ಬೇಸಿಕ್ ಗೊತ್ತಿರಬೇಕು ಮಕ್ಕಳಿಗೆ. ಎಲ್ಲಾದರೂ ಆಟ ಆಡ್ತಾ ಇರ್ತಾರೆ, ಏನಾದರೂ ನಮಗೆ ಗೊತ್ತಿಲ್ಲದಂಗೆ ಏನಾದರೂ ತೊಂದರೆ ಆದರೆ ಅವ್ರಿಗೆ ಜಯಿಸೋಕ್ಕೆ ಬರೋಕ್ಕೆ ಧೈರ್ಯ ಬೇಕು. ಅದಕ್ಕೋಸ್ಕರ ನಿಮ್ಮ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ ಅನ್ನೋ ಥರದಲ್ಲಿ ಸೇರಿಸ್ಬೇಕು. ನೋಡಿ ನನ್ನ ಮಗ ನಡುಗ್ತಾ ಇದ್ದಾನೆ ಆಟ ಆಡೋಷ್ಟೊತ್ತು ಆಟ ಆಡ್ದ ಖುಷಿಯಾಗೆ. ಆಮೇಲೆ ಚಳಿ ಬಂದ್ಬಿಡ್ತು, ನಮಗೆ ಚಳಿ ಆಯಿತು, ಇನ್ನು ಮಗುಗಾಗಲ್ವ. ಸುತ್ತ ಮರಗಳಿದೆ, ಬಿಸಿಲು ಬೀಳಲ್ಲ. ನಾವೊಂದು 3:30 4 ಗಂಟೆಗೆ ಆಟ ಆಡೋಕ್ಕೆ ಹೋಗಿದ್ದು. ನಾನು ನಮ್ಮ ಮನೆಯವರು ಒಂದೊಂದು ಸತಿ ವೀಡಿಯೋಗೋಸ್ಕರ ಆದರೂ ಸ್ವಿಮ್ ಮಾಡೋಣ ಅಂತ ಹೇಳಿ ಸ್ವಿಮ್ ಮಾಡಿದ್ವಿ ಜಸ್ಟ್ ಅಷ್ಟೇ. ನಾನೊಂದು ಸತಿ ಡೈವ್ ಒಂದು ನಾನೊಬ್ಬಳೇ ಮಾಡಿದ್ದು ಮತ್ತು ನಾವಿಬ್ಬರು ಮಾಡಿದ್ದು ಅಷ್ಟೇ ನಾನು ನೀರಲ್ಲಿ ಇಳಿದಿದ್ದು. ಆಮೇಲೆ ಅವರು ರೈನ್ ಡ್ಯಾನ್ಸಿಗೆ ಕರೆದ್ರು. ಮಗು ಜಾಸ್ತಿ ಚಳೀಲಿ ನಡುಗುತ್ತೆ, ಇನ್ನು ಹುಷಾರು ತಪ್ಪಿದ್ರೆ ಅಂತ ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ಹಾಗೆ ಸ್ನ್ಯಾಕ್ಸ್, ಟೀ ಎಲ್ಲ ಇತ್ತು, ಮುಗಿಸ್ಕೊಂಡು ಬಂದ್ವಿ. ಹಾಗೆ ಮನೆಗೆ ಹೊರಟ್ವಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಗೆ ಸಿಗೋ ತನಕ ಟೇಕ್ ಕೇರ್, ಬಾಯ್ ಬಾಯ್.